ಕರ್ನಾಟಕ ಒಂದು ಸಮೃದ್ಧವಾದ ನಾಡು. ಈ ನಾಡಿನ ಅಭಿವೃದ್ಧಿಯಲ್ಲಿ ಧಾರ್ಮಿಕ ಕ್ಷೇತ್ರದ ಕೊಡುಗೆ ಬಹಳ ದೊಡ್ಡದು. ಒಂದಲ್ಲ ಒಂದು ರೀತಿಯಲ್ಲಿ ನೂರಾರು ವರ್ಷಗಳಿಂದ ನಮ್ಮ ಎಲ್ಲ ಮಠಗಳು ಜೊತೆಗೆ ಹಲವಾರು ಧಾರ್ಮಿಕ ಸಂಸ್ಥೆಗಳು ಶೈಕ್ಷಣಿಕ ಪ್ರಗತಿಗೆ ತಮ್ಮದೇ ಆದ ಕೊಡುಗೆಗಳನ್ನು ನೀಡಿವೆ. ಅದರಲ್ಲಿ ಧರ್ಮಸ್ಥಳವು ಕೂಡ ಬಹಳ ದೊಡ್ಡದು ಮತ್ತು ಅಗ್ರಗಣ್ಯವಾದ ಸಂಸ್ಥೆ. ಜಾತಿ, ಮತ, ಪಂಥ, ವರ್ಗ ಅನ್ನುವಂಥ ಯಾವುದೇ ಭೇದಗಳಿರಲಾರದೆ ಒಂದು ಧಾರ್ಮಿಕ ಕ್ಷೇತ್ರ ಸಮಾಜಕ್ಕೆ ಯಾವ ರೀತಿಯಲ್ಲಿ ಕೊಡುಗೆಯನ್ನು ನೀಡಬಹುದು ಅನ್ನೋದಕ್ಕೆ ದೇಶಕ್ಕೆ ಮಾದರಿಯಾಗಿ ನಿಂತಿರುವಂಥ ಕ್ಷೇತ್ರ ಧರ್ಮಸ್ಥಳ. ಇತ್ತೀಚೆಗೆ ಬಹಳಷ್ಟು ಕಾರಣಗಳಿಂದಾಗಿ ಅದೊಂದು ವಿವಾದಾಸ್ಪದ ಕ್ಷೇತ್ರ ಅನ್ನುವ ರೀತಿಯಲ್ಲಿ ಎಲ್ಲ ಕಡೆ ಬಿಂಬಿಸಲ್ಪಡ್ತಾ ಇದೆ. ಅದು ಅಷ್ಟು ಸರಿಯಾದದಲ್ಲ. ಧಾರ್ಮಿಕ ಕ್ಷೇತ್ರದ ಪಾವಿತ್ರ, ಧಾರ್ಮಿಕ ಕ್ಷೇತ್ರದ ಮಹತ್ವ ಇಡೀ ನಾಡಿನ ಜನತೆ ಮೊದಲನೇದಿಂದ ಬಲ್ಲದು. ಆ ಕಾರಣಗಳಿಗಾಗಿ ಅದನ್ನು ಆ ಕ್ಷೇತ್ರದ ಪಾವಿತ್ರತೆಯನ್ನು ಉಳಿಸುವಂಥ ಕೆಲಸ ಎಲ್ಲರಿಂದ ನಡೆಯಲಿ ಅನ್ನುವಂಥದ್ದೊಂದು ಆಶಯ. ಜೊತೆಗೆ ಅಪರಾಧ ಕ್ಷೇತ್ರ ಅಪರಾಧ ಘಟು ಘಟಿಸಿದ್ರೆ ಯಾರು ಅಪರಾಧಿಗಳದಾರ ಅವರೆಲ್ಲರಿಗೂ ಶಿಕ್ಷೆ ಆಗ್ಬೇಕನ್ನೋದು ಸಾರ್ವತ್ರಿಕವಾದ ಆಶಯ. ಇತ್ತೀಚಿನ ದಿನಮಾನಗಳಲ್ಲಿ ನಡೆದಿರುವಂತಹ ಘಟನೆಗಳನ್ನು ನೋಡಿದರೆ ಸಾಮಾಜಿಕ ರಂಗದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದಂಥ ವ್ಯಕ್ತಿಗಳು ಕೂಡ ಅಪರಾಧ ಎಸಗಿದರೆ ಅವರು ವಿನಾಕಾರಣವಾಗಿ ಅಥವಾ ನಿರ್ದಾಕ್ಷಿಣ್ಯವಾಗಿ ನ್ಯಾಯಾಂಗದಿಂದ ಶಿಕ್ಷೆಗೊಳಗಾದದ್ದನ್ನು ನಾವು ನೋಡ್ತೇವೆ. ಭಾರತೀಯ ನ್ಯಾಯಾಂಗ ವ್ಯವಸ್ಥೆ ಅತ್ಯಂತ ಬಲಿಷ್ಠವಾದ ವ್ಯವಸ್ಥೆ. ಕರ್ನಾಟಕದ ಆರಕ್ಷಕ ವ್ಯವಸ್ಥೆ ಜೊತೆಗೆ ಆ, ಕರ್ನಾಟಕದ ನ್ಯಾಯಾಂಗ ವ್ಯವಸ್ಥೆ ಯಾವುದೇ ರೀತಿಯ ಒತ್ತಡಗಳಿಗೆ ಮಣಿಯಲಾರದಂಥ ವ್ಯವಸ್ಥೆ ಅನ್ನೋದು ಹಲವಾರು ವಿಚಾರಗಳಿಂದ ಈಗಾಗಲೇ ರುಜುವಾತಾಗಿದೆ. ಅದೇ ರೀತಿ ಯಾರು ಅಪರಾಧಿಗಳದಾರ ಅವರಿಗೆ ಶಿಕ್ಷೆ ಆಗಲಿ, ಆದರೆ ಧರ್ಮಸ್ಥಳ ಅಥವಾ ಧಾರ್ಮಿಕ ಕ್ಷೇತ್ರದ ಪಾವಿತ್ರ ಸದಾಕಾಲದಲ್ಲಿ ಉಳಿಯಲಿ ಅನ್ನುವಂಥದ್ದು ನಮ್ಮ ಆಶಯ.
ಸ್ವಾಮೀಜಿ, ಸುತ್ತೂರು ಮಠದ ಸ್ವಾಮೀಜಿಗಳು ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಾರ. ಅಂದ್ರೆ ನಂಬಿಕೆ ಅನ್ನೋದು ಕನ್ನಡಿ ಇದ್ದಂತೆ, ಅದು ಅದನ್ನು ಉಳಿಸ್ಕೊ, ಕಾರ್ಮೋಡ ಕರಗಲಿ ಅಂತ ಹೇಳಿ ಒಂದು ಸಂದೇಶ ಕೊಟ್ಟಾರ ಸ್ವಾಮೀಜಿ. ಅಂದ್ರೆ ಧರ್ಮಸ್ಥಳದ ಇಂಥ ಪ್ರಕರಣದಿಂದ, ಅಂದ್ರೆ ಈಗ ಹೋರಾಟಗಾರರು ಹೇಳೋ ಪ್ರಕಾರ ಪ್ರಕರಣನ ಬೇರೆ, ಧರ್ಮಸ್ಥಳದ ಇರೋ ಆಸ್ತಿನ ಬೇರೆ ಅಂತ ಹೇಳಿ, ಅದ್ರ ಬಗ್ಗೆ ಹೇಳೋದಾದ್ರೆ ಸ್ವಾಮಿ.
ಹಾ, ಭಾರತ ದೇಶದಲ್ಲಿ ಇರುವಂತಹ ಪ್ರತಿಯೊಂದು ಧಾರ್ಮಿಕ ಕ್ಷೇತ್ರಗಳು ಕೂಡ ಶ್ರದ್ಧೆ ಮತ್ತು ನಂಬಿಕೆಯನ್ನು ಅನುಸರಿಸಿ ನಿಂತಾವ ಮತ್ತು ಬೆಳೆದಾವ. ನಂಬಿಕೆ ಅನ್ನೋದು ಪೂಜ್ಯ ಗುರುಗಳು ಹೇಳಿದಂಗ ಕನ್ನಡಿನೇ. ಒಂದು ಸರಿ ಒಡಿತು ಅಂದ್ರೆ ಅದನ್ನು ಹೊಳ್ಳಿ ಕಟ್ಲಿಕ್ಕಾಗಂಗಿಲ್ಲ. ಅದೇ ರೀತಿ ಆ ಕ್ಷೇತ್ರದ ಮೇಲಿನ ನಂಬಿಕೆಯನ್ನು ಕಡಿಮೆ ಮಾಡಬೇಕು ಅನ್ನುವಂಥ ಪ್ರಯತ್ನಗಳೇ ಈ ಮೂಲಕವಾಗಿ ನಡೆದಿವೆ ಅನ್ನೋದು ಆ ಮಾಧ್ಯಮಗಳಿಂದ ಅಥವಾ ಎಲ್ಲ ಕಡೆಯಿಂದ ಬಂದಿರುವಂಥ ಮಾಹಿತಿ. ಯಾವುದಾದ್ರೂ ಕ್ಷೇತ್ರ ಬಹಳಷ್ಟು ಮಟ್ಟಿಗೆ ಕೆಲಸ ಮಾಡ್ತಿತ್ತು ಅಂದ್ರೆ ಅದರ ಮೇಲೆ ಒಳ್ಳೆಯ ನೆದರು ಇರ್ತವೆ, ಕೆಟ್ಟ ನೆದರುಗಳು ಇರ್ತವೆ.
ಆ ಕಾರಣಕ್ಕಾಗಿ ಅಂತಹ ಘಟನೆಗಳು ನಡೀತವೆ.
ಈಗ ನಾಳೆ ಕೆಲ ರಾಜಕೀಯ ಪಕ್ಷಗಳು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಾದಯಾತ್ರೆ ಮಾಡಾಕತ್ತಾರೆ ಸ್ವಾಮೀಜಿ, ಇದ್ರ ಬಗ್ಗೆ ಏನಾರ ತಮ್ಮ ಅಭಿಪ್ರಾಯ?
ಇಲ್ಲ, ಬ್ಯಾಡ್ರಿ. ನಿಷ್ಪಕ್ಷಪಾತವಾದ ತನಿಖೆ ನಡೆದು ಅಪರಾಧಿಗಳಿಗೆ ಶಿಕ್ಷೆ ಆಗಲಿ ಅನ್ನೋದೊಂದು ಆಶಯ. ಧರ್ಮಸ್ಥಳ ಕ್ಷೇತ್ರದ ಪಾವಿತ್ರ್ಯ ಮತ್ತು ಘನತೆ ಯಥಾವಿಧಿಯಾಗಿ ಉಳಿಯಲಿ, ಅದರ ಪಾವಿತ್ರ್ಯಕ್ಕೆ ಧಕ್ಕೆ ತರುವಂತಹ ಪ್ರಯತ್ನವನ್ನು ಯಾರೂ ಮಾಡಬಾರದು ಅನ್ನೋದೊಂದು.